ನಮಸ್ಕಾರ ಎಲ್ರಿಗೂ, ನಾನು ನಂದಿನಿ. ತುಂಬಾ ರುಚಿಯಾಗಿರುವಂತಹ ಈ ಪ್ರೋಟೀನ್ ದೋಸೆನ ಮಾಡ್ಬೋದು. ಹಾಗೆ ಮಕ್ಕಳಿಗೂ ಕೂಡ ಈ ರೆಸಿಪಿ ಮಾಡೋದ್ರಿಂದ ದೇಹಕ್ಕೆ ಒಳ್ಳೆ ಒಳ್ಳೆ ಪೋಷಕಾಂಶಗಳು ಸೇರಿಕೊಳ್ಳುತ್ತೆ. ಮನೇಲೇ ಇರುವಂತಹ ಕಾಳುಗಳನ್ನ ಬಳಸ್ಕೊಂಡು ಈ ರೀತಿ ದೋಸೆನ ಮಾಡ್ಬೋದು. ತುಂಬಾ ಕ್ರಿಸ್ಪಿಯಾಗಿ ಇರುತ್ತೆ, ಹಾಗೆ ತುಂಬಾ ಟೇಸ್ಟಿಯಾಗೂ ಇರುತ್ತೆ. ಒಮ್ಮೆ ಈ ರೆಸಿಪಿನ ಟ್ರೈ ಮಾಡಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಈಗ ಈ ರೆಸಿಪಿನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ ಒಂದು ಪಾತ್ರೆ ತೊಗೊಂಡಿದ್ದೀನಿ. ನಿಮಗೆ ಎಲ್ಲ ಅಳತೆ ಪ್ರಕಾರನೇ ತೋರಿಸ್ತೀನಿ. ನಾನಿಲ್ಲಿ ಒಂದು ಅರ್ಧ ಬೌಲಷ್ಟು ಹೆಸರು ಕಾಳು ತೊಗೊಂಡಿದ್ದೀನಿ. ಈಗ ಅದೇ ಅರ್ಧ ಬೌಲಷ್ಟು ಕಡಲೆಬೇಳೆ. ನಾನಿಲ್ಲಿ ಅಕ್ಕಿಗೆ ನಾನು ಮನೇಲಿ ಬಳಸೋ ಅಂಥ ಮಾಮೂಲಿ ರೇಷನ್ ಅಕ್ಕಿನೇ ತೊಗೊಂಡಿದ್ದೀನಿ. ಅದನ್ನು 1 ಕಪ್ಪಷ್ಟು ತೊಗೊಂಡಿದ್ದೀನಿ. ನೀವು ಬೇಕಾದರೆ ಇನ್ನೊಂದು ಅರ್ಧ ಕಪ್ಪು ಎಕ್ಸ್ಟ್ರಾ ಕೂಡ ಹಾಕ್ಕೋಬೋದು. ಹಾಗೆ ನಾನಿಲ್ಲಿ ಒಂದು 10 ಪೀಸಷ್ಟು ಬಾದಾಮಿ ತೊಗೊಂಡಿದ್ದೀನಿ. ಬಾದಾಮಿ ನೆನೆಸಿಟ್ಟು ರುಬ್ಕೊಳ್ಳೋದ್ರಿಂದ ಚೆನ್ನಾಗಿರುತ್ತೆ ತಿನ್ನೋದಕ್ಕೆ. ಹಾಗೆ ಒಂದು ಅರ್ಧ ಕಪ್ಪಷ್ಟು ಉದ್ದಿನಬೇಳೆ, ಒಂದು 1/4 ಕಪ್ಪಷ್ಟು ಕಡಲೆ ಬೀಜ, ಹಾಗೆ ಒಂದು 1/4 ಕಪ್ಪಷ್ಟು ನಾವು ಚೆನ್ನ ಅಂತೀವಲ್ಲ ದಪ್ಪ ಕಡಲೆಕಾಳು, ಅದನ್ನು ತಗೊಂಡಿದ್ದೀನಿ. ಮತ್ತು ಅದೇ ಒಂದು 1/4 ಕಪ್ಪಷ್ಟು ಒಣಗಿರೋ ಅಂತಹ ಬಟಾಣಿಗಳನ್ನ ತಗೊಂಡಿದ್ದೀನಿ. ಇದನ್ನು ನಾವು ಒಂದು 4-5 ಬಾರಿನಾದರೂ ಚೆನ್ನಾಗಿ ವಾಶ್ ಮಾಡ್ಕೋಬೇಕು. ಈಗ ಒಂದು 4 ಸಲ ನಾನು ವಾಶ್ ಮಾಡಿ ಚೆನ್ನಾಗಿ ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು 10 ಗ್ಲಾಸು ಅಂದರೆ ಮುಳುಗೋವಷ್ಟು ನೀರನ್ನ ಹಾಕ್ಕೋಬೇಕು. ಈಗ ನಾನು ಇದನ್ನು ಮುಳುಗೋವಷ್ಟು ನೀರು ಹಾಕ್ಕೊತಿದ್ದೀನಿ. ನಾವು ಈ ಕಾಳುಗಳನ್ನ ಓವರ್ ನೈಟ್ ನೆನೆಸೋಕೆ ಬಿಡಬೇಕು. ಏನಿಲ್ಲ ಅಂದರೆ ಒಂದು 8 ಅವರಾರು ನೆನ್ಕೋಬೇಕು. ಚೆನ್ನಾಗಿ ನೆನ್ಕೊಂಡಾದಮೇಲೆ ನಾವು ರುಬ್ಕೋಬೇಕು. ಈಗ ನಾನು ಓವರ್ ನೈಟ್ ನೆನೆಸಿದ್ದೆ. ಇವಾಗ ನೋಡ್ತಿರ್ಬೋದು ಎಲ್ಲ ಕಾಳುಗಳು ಎಷ್ಟು ಚೆನ್ನಾಗಿ ನೆಂದಿದೆ ಅಂತ. ಇನ್ನೂ ನೀರಿದೆ. ನಾವು ನೀರು ಹಾಕುವಾಗ ತುಂಬ ಡ್ರೈ ಆಗಿ ನೆನಾಕಬಾರ್ದು. ಕಾಳುಗಳು ಹಸಿ ಹಸಿ ಇರುತ್ತೆ, ಹಾಗೇ ಪೂರ್ತಿ ನೆನಿಬೇಕು. ಆ ರೀತಿ ನಾವು ಕಾಳುಗಳನ್ನ ನೆನೆಸ್ಕೋಬೇಕು. ಈಗ ನಾವು ಇದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಸಾಫ್ಟಾಗಿ ರುಬ್ಕೊಳ್ಳೋಣ. ಒಂದೇ ಸಲ ಪೂರ್ತಿ ಹಾಕೋದು ಬೇಡ, ಒಂದೆರಡು ಬಾರಿ 3 ಬಾರಿ ಚೆನ್ನಾಗಿ ನುಣ್ಣಗಾಗೋ ಥರ ಅರ್ಧ ಅರ್ಧನೇ ಹಾಕ್ಕೊಂಡು ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ನಾವು ಮಾಮೂಲಿ ದೋಸೆ ಹಿಟ್ಟನ್ನ ಯಾವ ರೀತಿ ರುಬ್ಕೊತೀವೋ ಅದೇ ರೀತಿನ ಹಾಕ್ಕೊಂಡು ರುಬ್ಕೋಬೇಕು. ಇವಾಗ ನೋಡ್ತಿರ್ಬೋದು ನಾನು ಈ ರೀತಿ ರುಬ್ಕೊಂಡಿದ್ದೀನಿ. ನಿಮಗೇನಾದರೂ ಜಾಸ್ತಿ ಗಟ್ಟಿ ಆಯಿತು ಅಂತ ಅನಿಸಿದ್ರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ನಾನಿಲ್ಲಿ ನಾರ್ಮಲಾಗಿ ಅಳತೆ ಪ್ರಕಾರ 2 ಸಲವೂ ಅರ್ಧ ಅರ್ಧ ಗ್ಲಾಸ್ ಹಾಕ್ಕೊಂಡಿದ್ದೀನಿ ನೀರನ್ನ. ಹಾಗಾಗಿ ನನಗೆ ಗಟ್ಟಿ ಅಂತ ಅನಿಸಿಲ್ಲ.
ಈಗ ನೋಡ್ತಿರ್ಬೋದು, ನಾನು ನೆನೆಸಿಟ್ಟ ಎಲ್ಲ ಕಾಳುಗಳನ್ನು ಈ ರೀತಿ ರುಬ್ಕೊಂಡು ಇಟ್ಕೊತಿದ್ದೀನಿ. ಇದಕ್ಕೆ ನಾವು ಒಂದು ಸ್ಪೂನಷ್ಟು ಪುಡಿ ಉಪ್ಪು, ಹಾಗೆ ಒಂದು 1/4 ಟೀ ಸ್ಪೂನಷ್ಟು ಬೇಕಿಂಗ್ ಸೋಡಾ ಅಥವಾ ಅಡುಗೆ ಸೋಡಾ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಒಂದೆರಡು ಸಲ ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ತಿರಬೇಕು. ಮಿಕ್ಸ್ ಮಾಡಾದಮೇಲೆ ನಾವಿದಕ್ಕೆ ಒಂದು 10 ನಿಮಿಷ ನೆನೆಸೋಗೋದಕ್ಕೆ ಸೈಡ್ಗೆ ಇಟ್ಕೊಂಬಿಡೋಣ. ಇವಾಗ ನೋಡ್ತಿರ್ಬೋದು, ಹಿಟ್ಟು ಚೆನ್ನಾಗಿ ನೆಂದಿದೆ. ಹಾಗೆ ಒಂದೆರಡು ಮೂರು ಸಲ ಈ ರೀತಿ ಚೆನ್ನಾಗಿ ಕೈ ಬಿಡದೆ ತಿರುಗಿಸ್ಕೊಂಡ್ರೆ ಎಲ್ಲ ನೀಟಾಗಿ ಹೊಂದ್ಕೊಳ್ಳುತ್ತೆ. ಇವಾಗ ನಾವು ಇದನ್ನು ಕಾಯ್ದಿರೋ ಹಂಚ ಮೇಲೆ ನೀಟಾಗಿ ನಿಮಗೆ ತೆಳ್ಳಗೆ ಬೇಕು ಅಂದರೆ ತೆಳ್ಳಗೆ ಹಾಕ್ಕೊಳ್ಳಿ, ದಪ್ಪ ಬೇಕು ಅಂದರೆ ದಪ್ಪ ಹಾಕ್ಕೊಳ್ಳಿ. ನಾನೀಗ ಗ್ಯಾಸ್ ಮೇಲೆ ಹಂಚಿಟ್ಕೊಂಡು ಬಿಸಿ ಆಗಿದೆಯಾ ಇಲ್ವಾ ಅಂತ ತಿಳ್ಕೊಳೋದಕ್ಕೆ ಸ್ವಲ್ಪ ನೀರು ಚುಮುಕ್ಸಿ ಟಿಶ್ಯೂ ಪೇಪರಿಂದ ಒರೆಸಿ ಈ ರೀತಿ ಒಂದು ಸೌಟೆಲ್ಲ ಹಾಕ್ಕೊಂಡು ಹಿಟ್ಟನ್ನ ಚೆನ್ನಾಗಿ ನಮಗೆ ಯಾವ ಸೈಜ್ ಬೇಕೋ ಆ ಸೈಜ್ನ ನಾನು ಹಾಕ್ಕೊತಿದ್ದೀನಿ. ಈಗ ನಾರ್ಮಲಾಗಿ ನಾನು ಮೀಡಿಯಮ್ ಸೈಜ್ ಹಾಕ್ಕೊತಿದ್ದೀನಿ. ಇದ್ರ ಮೇಲೆ ನೀವು ಎಣ್ಣೆ ಅಥವಾ ಬೆಣ್ಣೆ ಯಾವುದಾದ್ರೂ ಹಾಕ್ಕೊಳ್ಳಿ, ತುಪ್ಪನಾದ್ರು ಹಾಕ್ಕೋಬೋದು. ನಾನಿಲ್ಲಿ ಬೆಣ್ಣೆನ ಹಾಕ್ಕೊಂಡಿದ್ದೀನಿ. ಈಗ ಈ ರೀತಿ ಸ್ವಲ್ಪ ಬೆಂದಾದಮೇಲೆ ನೀವು ಎರಡು ಸೈಡ್ ಚೆನ್ನಾಗಿ ಬೇಯಿಸ್ಕೋಬೇಕು. ನೋಡ್ತಿರ್ಬೋದು, ತವದ ಮೇಲೆ ಸ್ವಲ್ಪನೂ ಅಂಟುತ್ತಿಲ್ಲ, ಅಷ್ಟು ಕ್ರಿಸ್ಪಿಯಾಗೂ ಇದೆ. ನೋಡೋದು ಕೂಡ ತುಂಬಾ ಚೆನ್ನಾಗಿದೆ, ತಿನ್ನೋದಕ್ಕೂ ಕೂಡ ಚೆನ್ನಾಗಿದೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thank you.